ಎರಡು ಲೈನ್, ಎರಡು ಲೈನ್, ಎರಡು ಲೈನ್ ಆಗ್ಬೇಕು ಮೇಡಮ್, ಪ್ಲೀಸ್. ಅವ್ರವ್ರು ತಿಳ್ಕೊಂಡು ಎರಡು ಲೈನ್ ಸಾಲಾಗಿ, ಎರಡು ಲೈನ್, ಎರಡು ಲೈನ್ ಆಗಿ.
ಒಂದ್ ಐದು ನಿಮಿಷ ಫೋಟೋ ಸಲುವಾಗಿ ಎಲ್ಲ ಏನೇ ಬರಲಿ ಸಂಘಟನೆಯ ಒಕ್ಕೂಟಕ್ಕೆ ನಡೆಯುತ್ತಿರುವ ದೌರ್ಜನ್ಯಗಳು, ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳು, ಧರ್ಮಸ್ಥಳದ ಮಹಿಳೆಯರಿಗೆ ರಕ್ಷಣೆ, ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳು.
ವೀರೇಂದ್ರ ಹೆಗ್ಗಡೆಯವರನ್ನ ರಾಜೀನಾಮೆ ತಕ್ಷಣ ಬಿಜೆಪಿ ಸರ್ಕಾರ ವಾಪಸ್ ತೆಗೆದುಕೊಳ್ಳಲೇಬೇಕು. ಪ್ರಗತಿಪರ ಸಂಘಟನೆಗಳ ಒಕ್ಕೂಟಕ್ಕೆ.
ಪ್ರಗತಿಪರ ಸಂಘಟನೆಗಳ ಒಕ್ಕೂಟಕ್ಕೆ ಏನೇ ಬರಲಿ, ಏನೇ ಬರಲಿ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕೊಲೆ ಮಾಡಿರುವ ಮೂವತ್ತು ವರ್ಷದಿಂದ ಕೊಲೆ ಮಾಡಿದ್ದಕ್ಕೆ ನಿರ್ಲಕ್ಷ್ಯ ತೋರಿಸಿದ್ದಕ್ಕೆ ಧಿಕ್ಕಾರ. ಧರ್ಮಸ್ಥಳದಲ್ಲಿ ನಡೀತಿರುವ ಮಹಿಳೆಯರ ಅತ್ಯಾಚಾರ ಮತ್ತು ಕೊಲೆಗಳಿಗೆ ಧಿಕ್ಕಾರ. ಮೂವತ್ತು ವರ್ಷದಿಂದ ಧರ್ಮಸ್ಥಳದಲ್ಲಿ ನಡೀತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಧರ್ಮದ ಹೆಸರಿನಲ್ಲಿ ಕೇಸನ್ನು ಮುಚ್ಚಿ ಹಾಕಲು ಹೊರಟಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಮಹಿಳೆಯರಿಗೆ ಹಲ್ಲೆ ಮಾಡುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಧರ್ಮದ ಹೆಸರಿನಲ್ಲಿ ನ್ಯಾಯ ಮುಚ್ಚಿ ಹಾಕಲು ಹೊರಟಿರುವ ವೀರೇಂದ್ರ ಹೆಗ್ಗಡೆಗೆ ಧಿಕ್ಕಾರ. ಏನೇ ಬರಲಿ, ಸೌಜನ್ಯ ನ್ಯಾಯವನ್ನು ತನಿಖೆ ಆಗಲೇಬೇಕು. ಪಡೆದಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಏನೇ ಬರಲಿ.
ಸಿಂಧನೂರಿನ ಹೋರಾಟ ನಿರತ ಎಲ್ಲ ಸಂಗಾತಿಗಳು, ಮಹಿಳೆಯರು ಎಲ್ಲರೂ ಕೂಡ ಇವತ್ತು ತಹಸೀಲ್ ಕಚೇರಿ ಮುಂದೆ ನಗರದ ಪ್ರವಾಸಿ ಮಂದಿರದಿಂದ ನಾವು ಘೋಷಣೆಗಳನ್ನು ಕೂಗ್ತಾ ಬಂದೇವಿ. ಇಲ್ಲಿ ನಮ್ಮ ಕೂಗು ಇಷ್ಟೇ. ಇನ್ನೇ ಈ ಇತ್ತೀಚೆಗೆ ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಸಂಚಲನವನ್ನ ಸೃಷ್ಟಿ ಸೃಷ್ಟಿಸ್ತಕ್ಕಂಥ ಒಂದು ಘಟನೆ ಧರ್ಮಸ್ಥಳದ ಸುತ್ತಮುತ್ತ ನಡೆದಿರ್ತಕ್ಕಂಥ ಘಟನೆಗಳ. ಯಾವಾಗ ಒಬ್ಬ ಅನಾಮಧೇಯ ವ್ಯಕ್ತಿ ಬಂದು ಧರ್ಮಸ್ಥಳದಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಅಲ್ಲೇನು ಮಹಿಳೆಯರು, ಅಪ್ರಾಪ್ತ ಮಹಿಳೆಯರು, ಬಾಲಕರು, ಬಾಲ ಬಾಲಕಿಯರು ಈ ತರ ಅನಾಥವಾಗಿ ಶವಗಳನ್ನ ನಾನು ಹೂತಿಟ್ಟಿನಿ, ನಿಮ್ಗೆ ತೋರಿಸ್ತೀನಿ ಅಂತ ಬಂದಾದ ನಂತರ ಇಡೀ ಕರ್ನಾಟಕಕ್ಕೆ ಸಂಚಲನ ಸೃಷ್ಟಿಯಾಗಿದೆ. ಕರ್ನಾಟಕದ ಜನತೆ ಸರ್ಕಾರನ ಕೇಳಿಕೊಳ್ಳೋದಿಷ್ಟೇ, ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ. ಈಗಾಗಲೇ ಸರ್ಕಾರ ಎಸ್ ಐ ಟಿ ತಂಡವನ್ನ ನೇಮಿಸಿದೆ. ಆ ಪ್ರಕ್ರಿಯೆ ಕಳೆದ ಎರಡು ಮೂರು ದಿನಗಳಿಂದ ಶುರುವಾಗಿದೆ. ನಮ್ಮ ಇವತ್ತಿನ ಹೋರಾಟದ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗ ನೇಮಿಸಿರ್ತಕ್ಕಂಥ ಎಸ್ ಐ ತಂಡ, ಆ ಎಸ್ ಐ ಟಿ ತಂಡಕ್ಕೆ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಹೈಕೋರ್ಟಿನ ಅಥವಾ ಸು ನ್ಯಾಯಾಧೀಶರ ಸುಪರ್ದಿಯಲ್ಲಿ ಈ ಘಟನೆ ತನಿಖೆ ಆಗಬೇಕು. ನ್ಯಾಯಯುತವಾಗಿರ್ತಕ್ಕಂಥ ಆ ನಾವು ಇವತ್ತು ಬಂದು ಇಲ್ಲಿ ಸೇರಿದೆ. ನಾನು ಮೊದಲನೇದಾಗಿ ಈ ಎಲ್ಲ ರಾಜ್ಯಾದ್ಯಂತ ನಡೆದಿರ್ತಕ್ಕಂಥ ಪ್ರತಿಭಟನೆಗಳು, ಚಳವಳಿಗಳು ಬೇರೆ ಬೇರೆ ರೀತಿಯಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಥದ್ದೇ ಒಂದು ಅಭಿಪ್ರಾಯವನ್ನ ಈ ನಾಡಿನ ಖ್ಯಾತ ಕವಿಗಳು, ಚಿಂತಕರು, ಹೋರಾಟಗಾರರಾಗಿರ್ತಕ್ಕಂಥ ಕಾಮ್ರೇಡ್ ಮಾನ್ಸಯ್ಯ ಅವರು ತಮ್ಮ ಒಂದು ಪದ್ಯದಲ್ಲಿ, ಅಂದ್ರೆ ಹೋರಾಟದ ಹಾಡಿನಲ್ಲಿ ದಾಖಲೆ ಮಾಡಿದ್ದಾರೆ. ಆ ಹೋರಾಟದ ಹಾಡನ್ನ ಪ್ರಾರಂಭ ಮಾಡೋದ್ರ ಮುಖಾಂತರ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಮತ್ತೆ ಈ ಕಾರ್ಯಕ್ರಮದ ಕುರಿತು ಸುಮಾರು ಆ, ಹೋರಾಟ ನಿರತ ಸಂಗಾತಿಗಳು ಮಾತಾಡ್ತಾರೆ. ಆ, ತಾವೆಲ್ಲರೂ ಶಾಂತ ರೀತಿಯಿಂದ ಈ ಪ್ರತಿಭಟನೆಯನ್ನ, ನಮ್ಮ ಕೂಗನ್ನ ನಾವು ಸರ್ಕಾರಕ್ಕೆ ಸಲ್ಲಿಸಬೇಕಾಗಿದೆ. ಮಾನ ಹೋಗಿದೆ ಮಾತಾಡು, ಅನ್ಯಾಯ ಆಗಿದೆ ಅಣ್ಣಪ್ಪಯ್ಯನೇ, ಕಣ್ಣು ಇದ್ದರೆ ಕಾಪಾಡು, ಮಾತಾಡಯ್ಯ ಮಂಜುನಾಥನೇ ಮೋಸ ಹೋಗಿದೆ, ಮಾತಾಡೋ ಮಾತಾಡಯ್ಯ
ಹೋಗಿದೆ ಮಾತಾಡೋ,
ಮಾತಾಡಯ್ಯ ಮಂಜುನಾಥನೇ ಮೋಸ ಆಗಿದೆ, ಮಾತಾಡೋ
ಮಾತಾಡಯ್ಯ ಮಂಜುನಾಥನೇ ಮೋಸ ಹೋಗಿದೆ ಮಾತಾಡೋ,
ಮಾತಾಡಯ್ಯ ಮಂಜುನಾಥನೇ ಕೂಸು ಕಳದಿದೆ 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 ಮಾತಾಡೋ,
ಆ ಮನುಷ್ಯರಾರೋ ಮೃಗಗಳಾರೋ ಮನಸ್ಸು ಬಿಚ್ಚಿ ಮಾತಾಡೋ,
ಯಾರೋ ಮೃಗಗಳಾರೋ ಮನಸ್ಸು ಬಿಚ್ಚಿ ಮಾತಾಡೋ,
ಮನುಷ್ಯರಾರೋ ಮೃಗಗಳಾರೋ ಮನಸ್ಸು ಬಿಚ್ಚಿ ಮಾತಾಡೋ,
ಮನುಷ್ಯರಾರೋ ಮೃಗಗಳಾರೋ ಮನಸ್ಸು ಬಿಚ್ಚಿ ಮಾತಾಡೋ,
ನವಿಲುಗಳ ನರಮೇಧ ಕಂಡು ಅಡವಿ ಅಳುತ್ತಾವ ನೀ ನೋಡೋ, ನವಿಲುಗಳ ನರಮೇಧ ಕಂಡು ಅಡವಿ ಅಳುತ್ತಾವ ನೀ ನೋಡೋ, ಮಾತಾಡಯ್ಯ ಮಂಜುನಾಥನೇ ಮೋಸ ಆಗಿದೆ ಮಾತಾಡೋ,
ಮಾತಾಡಯ್ಯ ಮಂಜುನಾಥನೇ ಮೋಸ ಹೋಗಿದೆ ಮಾತಾಡೋ,
ಮಾತಾಡಯ್ಯ ಮಂಜುನಾಥನೇ ಮಾನ ಹೋಗಿದೆ ಮಾತಾಡೋ,
ಮಂಜುನಾಥನೇ ಮಾನ ಹೋಗಿದೆ ಮಾತಾಡೋ,
ಮಾತಾಡಯ್ಯ ಮಂಜುನಾಥನೇ ಕೂಸು ಕಳದಿದೆ ಮಾತಾಡೋ,
ಮಾತಾಡಯ್ಯ ಮಂಜುನಾಥನೇ ಕೂಸು ಕಳದಿದೆ ಮಾತಾಡೋ,
ನೂರು ನೂರು ನಾರಿ ಕೊಕ್ಕಲ ಘೋರ ಸುದ್ದಿಯ ಡಂಗೂರ, ನಿದ್ರೆ ಮಾತ್ರೆಯ ಆಗಲಿಲ್ಲ ನಿನಗೆ ಎಚ್ಚರ.
ಯಾರು ಕೊಟ್ಟರು ನಿದ್ದೆ ಮಾತ್ರೆಯ ಆಗಲಿಲ್ಲ ನಿನಗೆಚ್ಚರ.
ಯಾರು ಕೊಟ್ಟರು ನಿದ್ರೆ ಮಾತ್ರೆಯ ಆಗಲಿಲ್ಲ ನಿನಗೆಚ್ಚರ.
ಯಾರು ಕೊಟ್ಟರು ನಿದ್ದೆ ಮಾತ್ರೆಯ ಆಗಲಿಲ್ಲ ನಿನಗೆಚ್ಚರ.
ನೇತ್ರಾವತಿಯನ್ನು ಕೊಂದು ಮಿಂದರು ರಾತ್ರಿಯಗಲು ಎನ್ನನ.
ನೇತ್ರಾವತಿಯನ್ನು ಕೊಂದು ಮಿಂದರು ರಾತ್ರಿಯಗಲು ಎಂದನು.
ಸೌಜನ್ಯ ಸತ್ತಗ ತಾಯಿ ಎತ್ತಗ ಎತ್ತ ಹೋಗಿದ್ದೆ ಪ್ರಭು ನೀನು. ಸೌಜನ್ಯ ಸತ್ತಗ ತಾಯಿ ಎತ್ತಗ ಎತ್ತ ಆ ಮಾತಾಡಯ್ಯ ಮಂಜುನಾಥನೆ ಮಾನ ಹೋಗಿದೆ ಮಾತಾಡೋ.
ಮಾತಾಡಯ್ಯ ಮಂಜುನಾಥನ ಮಾನ ಹೋಗಿದೆ ಮಾತಾಡೋ.
ಆ ಮಾತಾಡಯ್ಯ ಮಂಜುನಾಥನೆ ಮೋಸ ಆಗಿದೆ ಮಾತಾಡೋ.
ಮಾತಾಡಯ್ಯ ಮಂಜುನಾಥನ ಮೋಸವಾಗಿದೆ ಮಾತಾಡೋ.
ಆ ಮಾತಾಡಯ್ಯ ಮಂಜುನಾಥನೆ ಕೂಸು ಕಳೆದಿದೆ ಮಾತಾಡೋ.
ಮಾತಾಡಯ್ಯ ಮಂಜುನಾಥ ಕೂಸುಗಳಿದೆ ಮಾತಾಡೋ.
ಹೇಗೆ ಹೇಳಲಿ ಧರ್ಮಸ್ಥಳದಲ್ಲಿ ರಾಶಿ ರಾಶಿ ಎಣಗಳು.
ಹೇಗ ಹೇಳಲಿ ಧರ್ಮಸ್ಥಳದಲ್ಲಿ ರಾಶಿ ರಾಶಿ ಎಣೆಗಳು.
ಧರ್ಮಸ್ಥಳದಲ್ಲಿ ರಾಶಿ ರಾಶಿ ಎಣಗಳು.
ಹೇಗೆ ಹೇಳಲಿ ಧರ್ಮಸ್ಥಳದಲ್ಲಿ ರಾಶಿ ರಾಶಿ ಎಣೆಗಳು.
ಎಷ್ಟೋ ಎಣಸಲಾಗದಷ್ಟು ಅತ್ಯಾಚಾರ ಕೊಲೆಗಳು. ಎಷ್ಟು ಎಣಿಸಲಾಗದಷ್ಟು ಅತ್ಯಾಚಾರ ಕೊಲೆಗಳು.
ಎಷ್ಟೋ ಎಣಸದ ಅತ್ಯಾಚಾರ ಅತ್ಯಾಚಾರ ಕೊಲೆಗಳು.
ಮಾತಾಡಯ್ಯ ಮಂಜುನಾಥನೆ ಮೋಸ ಆಗಿದೆ ಮಾತಾಡೋ.
ಮಾತಾಡಯ್ಯ ಮಂಜುನಾಥನೇ ಮೋಸ ಹೋಗಿದೆ ಮಾತಾಡು.
ಅನ್ಯಾಯ ಆಗಿದೆ ಅಣ್ಣಪ್ಪನ್ನೆಯನ ಕಣ್ಣು ಇದ್ದರೆ ಕಾಪಾಡೋ.
ಅನ್ಯಾಯ ಆಗಿದೆ ಅಣ್ಣಪ್ಪಣ್ಣನ ಕಣ್ಣು ಇದ್ದರೆ ಕಾಪಾಡು.
ಆ ಮಾತಾಡಯ್ಯ ಮಂಜುನಾಥನ ಮಾನ ಹೋಗಿದೆ ಮಾತಾಡೋ.
ಮಾತಾಡಯ್ಯ ಮಂಜುನಾಥನ ಮಾನ ಹೋಗಿದೆ ಮಾತಾಡು.
ಆ ಮಾತಾಡಯ್ಯ ಮಂಜುನಾಥನ ಕೂಸು ಕಳದಿದೆ ಮಾತಾಡೋ.
ಮಾತಾಡಯ್ಯ ಮಂಜುನಾಥನ ಕೂಸ ಕಳದಿದೆ ಮಾತಾಡು.
ಧರ್ಮಸ್ಥಳದ ಧರ್ಮ ದೇವತೆ ಬಿರುದು ಬಾವಲಿ ಯಾತಕೋ.
ಧರ್ಮಸ್ಥಳದ ಧರ್ಮ ದೇವತೆ ಬೀರು ಬಾವಲಿ ಯಾತಕೋ.
ಕಾಲಕರ್ಮ ತುಂಬಿ ತುಳುಕಲು ಕಾಲನಾಗಿ ನೀ ನಿಲ್ಲಬೇಕು.
ಕಾಲಕರ್ಮ ತುಂಬಿ ತುಳುಕಲು ಕಾಲನಾಗಿ ನೀ ನಿಲ್ಲಬೇಕು.
ಬುದ್ಧನಾಥನೆ ಕದರಿಸಿದ್ದನೆ ಬಂಧಿಸಿಟ್ಟರು ನಿನ್ನದ
ಮುಕ್ತನಾದನ ಕದರಿಸಿದ್ದನ ಬಂಧಿಸಿಟ್ಟರು ನಿನ್ನನು.
ಎದ್ದು ಬಾರಯ್ಯ ಯುದ್ಧ ಮಾಡಲು ಬದ್ಧ ವೈರಿಯ ಮುಗಿಸಲು.
ಎದ್ದು ಬಾರಯ ಯುದ್ಧ ಮಾಡಲು ಬದ್ಧ ವೈರಿಯ ಮುಗಿಸಲು.
ಆ ಮಾತಾಡಯ್ಯ ಮಂಜುನಾಥನೇ ಮಾನ ಹೋಗಿದೆ ಮಾತಾಡೋ.
ಮಾತಾಡಯ್ಯ ಮಂಜುನಾಥನೇ ಮಾನ ಹೋಗಿದೆ. ಮಾತಾಡಯ್ಯ ಮಂಜುನಾಥ ಮೋಸ ಆಗಿದೆ ಮಾತಾಡೋ.
ಮಾತಾಡಯ್ಯ ಮಂಜುನಾಥನೇ ಕೂಸು ಕಳೆದಿದೆ ಮಾತಾಡೋ.
ಮಾತಾಡಯ್ಯ ಮಂಜುನಾಥನೇ ಕೂಸ ಕಳೆದಿದೆ ಮಾತಾಡೋ.
ಧರ್ಮಸ್ಥಳದಲ್ಲಿ ನಡೆದ ಸರಣಿ ಅಪಘಾತ, ಧರ್ಮಸ್ಥಳದಲ್ಲಿ ನಡೆದ ಮಹಿಳೆಯರ ಸರಣಿ ಕೊಲೆ ಅಪರಾಧಿಗಳನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು.
ಒಳಪಡಿಸಬೇಕು, ಒಳಪಡಿಸಬೇಕು.
ಯಾರಂದ್ರೆ ಯಾರ ಮನಸ್ಸಿಗೆ ಆ ವಿಷಯವನ್ನ ಕೇಳಿದ ಕೂಡಲೇ ನೋವಾಗ್ತೈತೋ ಅಂಥ ಎಲ್ಲ ಮನಸ್ಸುಗಳಲ್ಲಿ ಅಂಥ ಎಲ್ಲ ಮನಸ್ಸುಗಳಲ್ಲಿ ಈಗ ಹೇಳಿ ಹಾಡಿದ್ರಲ್ಲ, ಮಾತಾಡು ಮಂಜುನಾಥ ಅಂತೇಳಿ, ಇವರೆಲ್ಲರ ಹೃದಯಗಳಲ್ಲಿ ಆತ ಮಾತಾಡ್ತಾ ಇದ್ದಾನೆ. ಯಾರು ಹೃದಯದಲ್ಲಿ ಆತ ಮಾತಾಡೋದಲ್ಲೋ ಅವ್ರ ಮನೆ ಕುತ್ಕೊಂಡಿದ್ದಾರೆ ಮತ್ತು ಒಂದು ಧ್ವನಿನೂ ಇಲ್ಲ. ಮತ್ತು ಯಾರು ಆ ಒಂದು ಮಂಜುನಾಥನನ್ನು ಕೊಲೆ ಮಾಡಿದರೋ ಅವರು ಇದನ್ನ ಬಿಂಬಸ್ ಬೆಂಬಲಿಸ್ತಾ ಇದ್ದಾರೆ. ಇವತ್ತಿನ ಒಂದು ದಾರುಣ ಸ್ಥಿತಿ ಹೇಗಂತಂದ್ರೆ, ಒಂದು ದೈವತ್ವ ಅಂತಕ್ಕಂಥದ್ದು ಏನಿದೆಯಲ್ಲ ಅದರ ನೆರಳಿನಲ್ಲಿ ನಡೀತಕ್ಕಂಥ ಕರಾಳ ಕೃತ್ಯಗಳನ್ನ ನೆನೆಸ್ಕೊಂಡ್ಬಿಟ್ರೆ ಬಹುಶಃ ನಮಗೆ ಉತ್ತರ ಕರ್ನಾಟಕ, ಉತ್ತರ ಭಾರತದಲ್ಲಿ ಇವೆಲ್ಲ ನಡೀತಿದ್ವು. ಆದ್ರೆ ದಕ್ಷಿಣ ಭಾರತದಲ್ಲಿ ಇಂಥದ್ದೊಂದು ವ್ಯವಸ್ಥೆ ಸತತವಾಗಿ ನಡ್ಕೊಂಡು ಬಂದರೂ ಸಹಿತ ನಮ್ಮ ಸರ್ಕಾರಗಳಾಗ್ಲಿ, ನಮ್ಮ ವಿರೋಧ ಪಕ್ಷಗಳಾಗ್ಲಿ, ಯಾವುದೇ ಪಕ್ಷ ತಗೊಳ್ರಿ, ಇದರ ಬಗ್ಗೆ ಧ್ವನಿನೇ ಎತ್ತಂಗಿಲ್ಲ ಅವರು. ಯಾಕಂತ ಹೇಳಿದ್ರೆ ನಮ್ಮೆಲ್ಲ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಹೋಗಿ ಯಾರು ಇದರ ಅಡಿಯಲ್ಲಿದ್ದಾರೋ ಅವ್ರ ಪಾದಕ್ಕೆ ಬಿದ್ದ ಮೇಲೆ ಇನ್ನೂ ನ್ಯಾಯ ಸಿಗೋದಾದ್ರೆ ಹೇಗೆ ನಾವು ವಿಚಾರ ಮಾಡ್ಬೇಕಲ್ಲ. ಆದ ಕಾರಣ ನಾವು ನಿಷ್ಪಕ್ಷಪಾತವಾದಂತ ತನಿಖೆ ಆಗ್ಬೇಕಾದ್ರೆ ಇವತ್ತು ಎಸ್ ಐ ಟಿ ಮೇಲೇನು ಸಹಿತ ಬಹಳಷ್ಟು ಜನರಿಗೆ ನಂಬಿಕೆ ಇಲ್ಲ, ಸಹಜವಾಗಿ ಹೇಳ್ಬೇಕಾಗ್ತದ ನಾವು. ಯಾಕಂತಂದ್ರೆ ಒಂದು ಕಾಟಾಚಾರಕ್ಕೆ ಮಾಡಿ ಏನು ಇಲ್ಲ ಅಂತ ಹೇಳಿ ಮುಸ್ತಕ್ಕಂಥ ಸಾಧ್ಯತೆಗಳಿದಾವೆ. ಆ ಕಾರಣಕ್ಕೆ ಇವತ್ತೇನು ಹೋರಾಟ ಏನಿದೆಯಲ್ಲ, ಮುಖ್ಯ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳು ಅಥವಾ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳ ಒಂದು ಸೂಪರ್ವಿಷನ್ ಅಡಿಯಲ್ಲಿ ಆ ಕಾರ್ಯಕ್ರಮ ಆದ್ರೆ, ಆ ಎಸ್ ಐ ಟಿ ತನಿಖೆ ಆದ್ರೆ ಮಾತ್ರ ಈ ಸ್ತ್ರೀ ಕುಲಕ್ಕೆ ಒಂದು ಆದಂತಹ ಒಂದು ಅಗೌರವ ಇದೆಯಲ್ಲ, ಇದು ನಮಗೆ ಸರಿಯಾದ ನ್ಯಾಯ ಸಿಗುತ್ತೆ ಅಂತಕ್ಕಂಥದ್ದನ್ನ ನಾವು ನೆನಪಿಡ್ಬೇಕಾಗ್ತದೆ. ಮತ್ತು ಇದೆಲ್ಲಾ ಕಡೆ ಆಗ್ಬೇಕು. ಈಗೇನ್ ಮಾನ್ಸೈನವ್ರು ಬರ್ದಿದಾರಲ್ಲ, ಅದ್ಭುತವಾದಂತಹ ಒಂದು ಹಾಡದು. ಅದಕ್ಕಾಗಿ ಯಾಕಂದ್ರೆ ದೈವತ್ವದಲ್ಲಿ ನಂಬಿಕೊಳ್ಳೋರು ನಾವೆಲ್ಲ. ನನ್ನೊಳಗಿನ ಅಂತರಂಗದ ದೈವದ ಕಡೆ ಹೋಗ್ಲಾರ್ದನೆ ದಿನ ಮೂವತ್ ನಲ್ವತ್ ಸಾವಿರ ಜನ ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂತ ಕುಂತದಕ್ಕೆ ಇಷ್ಟೆಲ್ಲ ಆಗಿದೆ. ಈ ಕತ್ತಲಿನಲ್ಲಿನೇ ಇಂಥ ಕೃತ್ಯಗಳು ನಡೀತಾ ಇದಾವೆ.
ದೈವವನ್ನು ಎಲ್ಲಿ ಕಾಣಬೇಕಾಗಿತ್ತು ಅಲ್ಲಿ ಕಾಣಲಿಲ್ಲ, ಎಲ್ಲಿ ಅಲ್ಲೋ ಅಲ್ಲಿ ಕಾಣ್ತಾ ಇದೀವಿ. ಅದಕ್ಕಾಗಿ ಕಣ್ಣು ತೆರೆಸ್ತಾ ಇದ್ದಾರೆ ಅವರು, ಮಾತಾಡೋ ನೀನು ಮಾತಾಡು, ಯಾಕೆ ಕುತ್ಕೊಂಡಿದೀಯ ಅಂತ. ಎಪ್ಪತ್ತೊಂಬತ್ತರಲ್ಲಿ ವೇದವಲ್ಲಿ ಪ್ರಕರಣ ಆದಾಗ, ಎಂಬತ್ತಾರರಲ್ಲಿ ಪದ್ಮಲತಾ ಪ್ರಕರಣ ಆದಾಗ ರಾಜ್ಯಾದ್ಯಂತ ಹೋರಾಟ ಅದು. ಆದ್ರೆ ಪರಿಣಾಮ ದೊಡ್ಡ ಶೂನ್ಯ. ಆ ಕಾರಣಕ್ಕೆ ಇವತ್ತು ಸಹಿತ ಸೌಜನ್ಯ ಪ್ರಕರಣವನ್ನ ಕೈಗೆತ್ತಿಕೊಂಡ್ರೆ ಅದು ಸಿ ಬಿ I ನಂತ ದೊಡ್ಡ ಸಂಸ್ಥೆ ಅದನ್ನ ಮುಚ್ಚಾಕ್ತು, ಮತ್ತು ಇನ್ನೊಂದು ಎಸ್ ಐ ಟಿ ಮುಚ್ಚಾಕ್ತು. ಈಗ ಯಾವುದೇ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ನನಗೆ ನಾನಿಂಥ ಕೆಲಸ ಮಾಡಿದ್ದೀನಿ, ನನ್ನ ಅಪರಾಧಕ್ಕಾಗಿ ನಾನು ಸರೆಂಡರ್ ಆಗ್ತೀನಿ ಅಂದಾಗ ಸಹಿತ ಅದನ್ನ ಪ್ರಾರಂಭ ಮಾಡೋದಕ್ಕೆ ಸುಮಾರು ಇಪ್ಪತ್ತು ದಿನಗಳು ನೆನಪಿಟ್ಕೋಬೇಕು ನಾವು. ಇಪ್ಪತ್ತು ದಿನಗಳಲ್ಲಿ ಅಲ್ಲಿ ಏನೇನಾಗಿರ್ಲಿಕ್ಕಿಲ್ಲ ನೀವೇ ವಿಚಾರ ಮಾಡಿ. ನಿನ್ನಿನ ಪರಿಣಾಮ ನೋಡಿದ್ರೆ ಇಂಥ ಒಂದು ಬಲಶಾಲಿಯಾದಂಥ ವರ್ಗ ಅಲ್ಲಿ ಏನೇನು ಮಾಡಿರ್ಲಿಕ್ಕಿಲ್ಲ. ಇಂಥದ್ದೊಂದು ಪ್ರಗತಿಪರರ ಆಲೋಚನೆ ಮಾಡಿದಾಗ ಬಹುಶಃ ನಮ್ಮ ನಾಡು ನಿಜವಾಗಿ ಸಹಿತ ಬಸವಣ್ಣ ಹುಟ್ಟಿದಂಥ ನಾಡು ಇದು. ಅನ್ಯಾಯಕ್ಕೆ ವಿರುದ್ಧವಾಗಿ ನೆಲೆ ನಿಂತಹ ಹೃದಯಗಳು ನಮ್ಮ. ಆ ಕಾರಣಕ್ಕೆ ನಾವು ನೀವೆಲ್ಲ ಸೇರಿ ಜಾತಿ ಮತ ಭೇದ ಪಂಗಡಗಳಿಲ್ಲದೆ ಈ ಸ್ತ್ರೀ ಕುಲಕ್ಕೆ ಗೌರವ ತರ್ತಕ್ಕಂಥ ಒಂದು ಇದನ್ನ ನಾವು ಮಾಡಬೇಕಾಗಿದೆ. ಈ ಈ ಹೋರಾಟ ಇದೆಯಲ್ಲ, ಇಡೀ ಕರ್ನಾಟಕದಾದ್ಯಂತ ನಡೀಬೇಕು.
ಇವತ್ತು ಈ ಪ್ರತಿಭಟನೆ ನೇತೃತ್ವ ವಹಿಸಿರುವ ಪ್ರಗತಿಪರ ಸಂಘಟನೆಯ ಒಕ್ಕೂಟ ಬಹಳ ಸೂಕ್ತ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಯಾಕಂದ್ರೆ ತಡವಾಗಿ ಆಗಿದ್ರು ಇವತ್ತು ಪ್ರತಿಭಟನೆ ಆಗ್ತಾ ಇದೆ. ಯಾಕಂತೇಳಿದ್ರೆ ಶಮೀರ್ ಎಂಬ ಹುಡುಗ ಆ ಸೌಜನ್ಯಳ ಕೇಸಿನ ಬಗ್ಗೆ ವಿವರವಾಗಿ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ತಿಳಿಸಿದಾಗನೂ ಅಂದಿನ ಆ ಹುಡುಗಿ ಹಿಂದೂ ಆಗಿದ್ರು ಕೂಡ ಅವನು ಹೇಳಿದವನು ಮುಸ್ಲಿಂ. ನೋಡಿ ಎಂಥ ಸಂದರ್ಭ ಬಂದಿದೆ. ಈಗ ಮಾತಾಡಿದಂತ ನಮ್ಮ ಸ್ನೇಹಿತರು ಬಹಳ ಸರಿಯಾದಂತ ಹೇಳಿದರು. ಇವತ್ತು ಜಾತಿಯ ಹೆಸರಿನಲ್ಲಿ ಅವನು ಒಬ್ಬ ಹುಡುಗಿ ಮಹಿಳೆಗೆ ಅನ್ಯಾಯ ಆಗಿದೆ, ಅದನ್ನ ಕೇಸನ್ನ ಮುಚ್ಚಿ ಹಾಕ್ತಾ ಇದ್ದಾರೆ ಅಂತೇಳಿ ಬಯಲಿಗೆ ತೆಗೆದ. ಅದನ್ನ ಮುಸ್ಲಿಂ ಅನ್ನೋ ಕಾರಣಕ್ಕೆ ಅವನಿಗೆ ಹಲವಾರು ರೀತಿಯ ಬೆದರಿಕೆಗಳು, ಅವನಿಗೆ ಕೊಲೆ ಮಾಡ್ತೀವಿ ಅಂತೇಳಿ. ಇವತ್ತು ಧರ್ಮಸ್ಥಳದಲ್ಲಿ ನಡೆದಂತ ಆ ಧರ್ಮದ ಕ್ಷೇತ್ರದಲ್ಲಿ ಈ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಮಹಿಳೆಯರ ಕೊಲೆ ಆಗ್ತದೆ, ಮಹಿಳೆಯರ ಮಾನಭಂಗ ಆಗ್ತದೆ ಅಂತ ಹೇಳಿದ್ರೆ ಇವತ್ತು ಪ್ರಗತಿಪರ ಮನಸ್ಸುಗಳು, ಎಡಚಿಂತಕರು, ಇಡೀ ರಾಜ್ಯದ ಜನತೆ ಅದರ ಬಗ್ಗೆ ಒಂದು ಸರಿಯಾದಂತ ನಿಟ್ಟಿನಲ್ಲಿ ಈ ಒಂದು ಪ್ರಕರಣಗಳನ್ನ ಹಲವಾರು ಆ ಸೌಜನ್ಯನಂತ ಹಲವಾರು ಜನ ಮಹಿಳೆಯರನ್ನ ಏನು ಅಲ್ಲಿ ಅನ್ಯಾಯ ಆಗಿದೆ, ಆ ಒಂದು ಪ್ರಕರಣಗಳನ್ನ ಸರಿಯಾಗಿ ತನಿಖೆ ಮಾಡಬೇಕು, ಅದು ಹೈಕೋರ್ಟ್ ಜಡ್ಜಿನ ನೇತೃತ್ವದಲ್ಲಿ ನಡಿಬೇಕು ಅಂತಕ್ಕಂಥ ಭಾರತ ಕಮ್ಯುನಿಸ್ಟ್ ಪಕ್ಷ ಇತರ ಎಡ ಸಂಘಟನೆಗಳ ಜೊತೆ ಹೋರಾಟಕ್ಕೆ, ಈ ಒತ್ತಾಯಕ್ಕೆ ಹೋರಾಟದಲ್ಲಿ.